ಹಾಸನ ಜಿಲ್ಲೆಯ ಯಸಳೂರು ಗ್ರಾಮದ ಸಮೀಪದ ಅರಣ್ಯ ಪ್ರದೇಶದಲ್ಲಿ ಅರ್ಜುನ ಆನೆಯ ಸಮಾಧಿಗೆ ನಮನವನ್ನ ಸಲ್ಲಿಸಿ ಮಾತನಾಡಿದ ಶಾಸಕರು, 9 ಬಾರಿ ಅಂಬಾರಿಯನ್ನ ಹೊತ್ತು ನಮ್ಮ ನಾಡು ನುಡಿ ಸಂಸ್ಕೃತಿ ಹಾಗೂ ತಾಲೂಕಿನ ಕೀರ್ತಿಯನ್ನ ಪ್ರಪಂಚಕ್ಕೆ ಸಾರಿದ ಅರ್ಜುನನ ಆನೆಯ ಸಾವಿನಿಂದ ತಾಲೂಕು ಮತ್ತು ರಾಜ್ಯಕ್ಕೆ ತುಂಬಲಾರದ ನಷ್ಟ ಮತ್ತು ನೋವು ಉಂಟಾಗಿದೆ. ಕೋಟೆ ತಾಲೂಕಿನಲ್ಲಿ ಬಳ್ಳೆ ಆನೆ ಕ್ಯಾಂಪ್ನಲ್ಲಿದ್ದ ಈ ಆನೆ ಪ್ರವಾಸಿಗರಿಗೆ, ರಾಜಕಾರಣಿಗಳಿಗೆ, ಜನರಿಗೆ ಅಚ್ಚುಮೆಚ್ಚಿನದಾಗಿತ್ತು. ಜೊತೆಗೆ ರಾಜ್ಯದ ಬಹುತೇಕ ಪ್ರದೇಶಗಳಲ್ಲಿ ಹುಲಿ, ಚಿರತೆ, ಕಾಡಾನೆ ಸೆರೆ ಕಾರ್ಯಾಚರಣೆಗಳಲ್ಲಿ ಪಾಲ್ಗೊಳ್ಳುತ್ತಿತ್ತು. ಆನೆ ಸಾವಿನ ಬಗ್ಗೆ ತನಿಖೆ ನಡೆಸುವಂತೆ ಸರ್ಕಾರಕ್ಕೆ ಒತ್ತಾಯ ಮಾಡಿದ್ದು, ತನಿಖೆ ಪ್ರಾರಂಭಗೊಂಡಿದೆ ಎಂದರು. ಅರ್ಜುನ ಆನೆಯ ಸಾವಿನ ಸಂದರ್ಭದಲ್ಲಿ ನಾನು ಬೆಳಗಾವಿ ಅಧಿವೇಶನದಲ್ಲಿ ಭಾಗಿಯಾಗಿದ್ದರಿಂದ ಇದರ ಅಂತ್ಯ ಸಂಸ್ಕಾರಕ್ಕೆ ಹಾಗೂ ಇನ್ನಿತರ ಕಾರ್ಯಚಟುವಟಿಕೆಗಳಲ್ಲಿ ಭಾಗಿಯಾಗಲು ಸಾಧ್ಯವಾಗಿರಲಿಲ್ಲ. ಇಂದು ತಾಲೂಕಿನ ಕ್ಷೇತ್ರದ ಜನತೆಯ ಪರವಾಗಿ ಕಾರ್ಯಕರ್ತರು, ಮುಖಂಡರ ಜೊತೆಗೂಡಿ ಸಮಾಧಿ ಸ್ಥಳಕ್ಕೆ ಬಂದು ಅರ್ಜುನ ಆನೆಗೆ ನಮನವನ್ನ ಸಲ್ಲಿಸುತ್ತಿದ್ದೇನೆ ಎಂದು ತಿಳಿಸಿದರು. ಮುಖಂಡರಾದ ನಾಗನಹಳ್ಳಿ ಪ್ರದೀಪ, ಸತೀಶ್ ಗೌಡ, ನರಸೀಪುರ ರವಿ, ಹೋಂಡಾ ನಯಾಜ್, ಬೈಪಾಸ್ ಮಂಜುನಾಥ್, ವನಸಿರಿ ಶಂಕರ, ಉಮೇಶ, ವೆಂಕಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸರ್, ಈ ಕಡೆ ಬನ್ನಿ ಸರ್.
ಕೆಳಗಡೆ ಸ್ವಲ್ಪ ಕೂತ್ಕೊಡಿ, ಕೆಳಗಡೆ ಕೂತ್ಕೊಡಿ ಸ್ವಲ್ಪ ಕೂತ್ಕೊಂಡವರು.
ಸ್ವಲ್ಪ ಹಿಂದೆ ಸರ್, ಅದು ಫೋಟೋ ಕಾಣಿ ಸಮಾಧಿ.
ಹಾಂ, ಒಂದು ಸಾಕು ಸರ್, ಸಾಕು ಸರ್, ಸಾಕು ಸರ್. ಅಣ್ಣ, ಒಂಚೂರು ಕೈ ತೆಗಿ. ಅಣ್ಣ, ಅಣ್ಣ, ಒಂಚೂರು ಕೈ ತೆಗಿ.
ನಾನು
ಇವ್ರು ಸರ್.
ಸಿಕ್ಕಿರ್ತಕ್ಕಂಥ ಆನೆ ಸುಮಾರು 60-65 ವರ್ಷದಿಂದನೂ ಕೂಡ ಈ ಆನೆ ಭಾಳಷ್ಟು ಒಂದು ಸುಂದರವಾಗಿಯೂ ಕೂಡ ಭಾಳ ತುಂಬ ಚೆನ್ನಾಗಿ ಕೂಡ ಇತ್ತು. ಅರ್ಜುನ ಆನೆ ಬಗ್ಗೆ ಹೇಳ್ಬೇಕಂದ್ರೆ ದಸರಾದಲ್ಲಿ 8 ಬಾರಿ ಅಂಬಾರಿಯನ್ನು ಹೊತ್ತು ಸಾಕಷ್ಟು ಆನೆಗಳನ್ನ ಪಳಗಿಸ್ತಕ್ಕಂಥ ಶಕ್ತಿ ಇರ್ತಕ್ಕಂಥ ಆನೆ ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಿನಲ್ಲಿ ಇರ್ತಕ್ಕಂಥ ನಮ್ಮ ಅರ್ಜುನ ಆನೆ. ಇವತ್ತು ಒಂದು ಸಂಗತಿ ಭಾಳ ನೋವಾಗ್ತದೆ, ಭಾಳ ದುಃಖಕರವಾದಂಥ ಒಂದು ಸಂಗತಿ. ಯಾಕಂದರೆ ಅರ್ಜುನ ಎಲ್ಲ ಪ್ರಾಣಿಗಳನ್ನೂ ಕೂಡ ಆನೆಗಳನ್ನ ಪಳಗಿಸ್ತಕ್ಕಂಥ ಶಕ್ತಿ ಅದಕ್ಕಿತ್ತು. ಅದನ್ನು ಇಲ್ಲೂ ಕೂಡ ನಮ್ಮ ಸಕಲೇಶ್ಪುರದಲ್ಲಿರ್ತಕ್ಕಂಥ ಕಾಡಲ್ಲಿ ಸೆರೆ ಹಿಡಿಯೋಕ್ಕೆ ಬಂದ ತಕ್ಷಣ ಈ ಆನೆ ನಮ್ಮೆಲ್ಲರನ್ನೂ ಕೂಡ ಅಗಲಿದೆ. ಈ ಹಿಂದೆನೂ ಕೂಡ ನಾನು ಚಳಿಗಾಲ ಅಧಿವೇಶನ ಬೆಳಗಾಮಲ್ಲೂ ಕೂಡ ನಡೀತಿತ್ತು. ಆ ಅಧಿವೇಶನದಲ್ಲೂ ಕೂಡ ಮನೆ ಮುಖ್ಯಮಂತ್ರಿಗಳಿಗೂ ಕೂಡ ಮನವಿ ಮಾಡಿದ್ದೆ, ಜೊತೆಗೆ ಅರಣ್ಯ ಸಚಿವರಿಗೂ ಕೂಡ ಮನವಿ ಮಾಡಿದ್ದೆ. ಮತ್ತು ಅಲ್ಲಿ ನಾನು ಈ ಒಂದು ಅರ್ಜುನನ ಏನು ಅದರ ಬಾಡಿಯನ್ನು ನಾನು ನಮ್ಮ ಸ್ಥಳಕ್ಕೆ ತಗೋಗ್ಬೇಕು ಅಂತ ಕೂಡ ಭಾಳ ಪ್ರಯತ್ನ ಪಟ್ಟೆ. ಅದೇ ಕಾರಣಾಂತರಗಳಿಂದ ಎಲ್ಲ ಅರಣ್ಯಾಧಿಕಾರಿಗಳು ಅದನ್ನು ನಮಗೆ ಲಿಫ್ಟ್ ಮಾಡೋಕ್ಕೆ ಭಾಳ ಸಮಸ್ಯೆ ಆಗ್ತದೆ. ಅದರಿಂದ ನಮ್ಗೆ ಇಲ್ಲೇ ಇದಕ್ಕೆ ಅವಕಾಶನ ಮಾಡಿಕೊಡ್ಬೇಕು ಅಂತ ಮನವೊಲಿಸತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ನಾನು ಕೂಡ ಏನು ಸರ್ಕಾರದ ಮಾತಿಗೆ ಒಂದು ಹೇಳಿ ಆ ಒಂದು ಅಂತ್ಯ ಸಂಸ್ಕಾರನ ಇಲ್ಲೇ ಮಾಡ್ತಕ್ಕಂಥ ಅವಕಾಶನ ಮಾಡಿದ್ವಿ. ಆದರೆ ಸ್ಮಾರಕವನ್ನು ನಮ್ಮ ತಾಲೂಕಿನಲ್ಲಿ ಮತ್ತು ಮೈಸೂರಿನಲ್ಲಿ ಕೂಡ ಮಾಡಬೇಕು ಅಂತಲೂ ಕೂಡ ನಾನು ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಮಾಡಿದ್ದೀನಿ. ಅದಕ್ಕೆ ಮುಖ್ಯಮಂತ್ರಿಗಳು ಸ್ಪಂದಿಸಿ ಮತ್ತು ಅರಣ್ಯ ಸಚಿವರು ಕೂಡ ಇದಕ್ಕೆ ಧ್ವನಿಗೂಡಿಸಿ ಸ್ಮಾರಕವನ್ನು ನಮ್ಮ ಬಳ್ಳೆಯಲ್ಲಿರ್ತಕ್ಕಂಥ ಏನು ಅದು ಆನೆ ಇತ್ತು ಆ ಒಂದು ಜಾಗದಲ್ಲೇ ಸ್ಮಾರಕವನ್ನು ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಆದರೆ ಇದು ನಮ್ಮ ತಾಲೂಕಿನಲ್ಲೂ ಕೂಡ ನಮಗೆ ಇದು ನೋವಾಗ್ತದೆ. ಎಲ್ಲ ಜನತೆಯೂ ಕೂಡ ನಮ್ಮ ಅರ್ಜುನ ಆನೆ ಕಂಡ್ರೆ ಭಾಳ ಇಷ್ಟಪಡ್ತಿದ್ರು. ನಮಗೆ ಅರಣ್ಯದಲ್ಲಿ ಸಫಾರಿ ಆಗದೆ ಇರೋ ಸಂದರ್ಭದಲ್ಲಿ ಅರ್ಜುನನ ಹತ್ರ ಬಂದು ಸಾಕಷ್ಟು ಜನ ಸಿನಿಮಾ ನಟರಿಂದ ಹಿಡಿದು ಭಾಳಷ್ಟು ಜನ ಇದಕ್ಕೆ ಫೋಟೋವನ್ನು ತೆಗೆಸ್ಕೊಂಡು ಭಾಳ ಸುಂದರವಾಗಿ ಕಾಣ್ತಕ್ಕಂಥ ಒಂದು ಅರ್ಜುನ, ಅದನ್ನು ನಾವೆಲ್ಲರೂ ಕೂಡ ಕಳ್ಕೊಂಡಿದ್ದೀವಿ. ಎಲ್ಲರೂ ಕೂಡ ನೋವಾಗಿರ್ತಕ್ಕಂಥ ಕುಟುಂಬಕ್ಕೆ ನಮ್ಮ ಏನು ಆನೆ ಮಾವುತ ಪಳಗಿಸ್ತಿರ್ತಕ್ಕಂಥ ಒಂದು ಮಗು ಮಗ ಸಾಕಂಗೆ ಸಾಕಿದ ಅದನ್ನು ಕೂಡ ಅವನು ಕೂಡ ಭಾಳ ನೋವಿನಲ್ಲಿದ್ದಾರೆ. ಅವ್ರಿಗೂ ಕೂಡ ತಾಯಿ ಚಾಮುಂಡೇಶ್ವರಿ ಹಾಗೆ ಆ ಶಕ್ತಿಯನ್ನು ತುಂಬಲಿ ಅಂತಲೂ ಕೂಡ ಈ ಸಂದರ್ಭದಲ್ಲಿ ಹೇಳಿ ಈ ಸ್ಮಾರಕವನ್ನು ಭಾಳ ಶಾಶ್ವತವಾಗಿ ಅರ್ಜುನ ಹೆಸರಲ್ಲಿ ಪ್ರತಿ ದಸರಾ ಕೂಡ ಪ್ರಶಸ್ತಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀನಿ. ಜೊತೆಗೆ ಸ್ಮಾರಕವನ್ನು ಮೈಸೂರು ಮತ್ತು ಬಳ್ಳೆಯಲ್ಲಿರ್ತಕ್ಕಂಥ ಜಾಗದಲ್ಲಿ ಮಾಡ್ತಕ್ಕಂಥ ಕೆಲಸವನ್ನು ನಮ್ಮ ಸರ್ಕಾರ ವತಿಯಿಂದ ಮಾಡ್ತೀವಿ.